ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನಕದಾಸರು ಭಕ್ತಿಯಲ್ಲಿ ಅತ್ಯಂತ ಶ್ರೇಷ್ಠವಾದ ಭಕ್ತಿಯನ್ನು ಭಗವಂತನಿಗೆ ಅರ್ಪಣೆ ಮಾಡಿ ಭಗವಂತನ ಸಾಕ್ಷಾತ್ ದರ್ಶನವನ್ನು ಪಡೆದಿರತಕ್ಕಂಥ ಮಹಾನ್ ಭಕ್ತ ಶಿರೋಮಣಿಗಳಾಗಿರ್ತಕ್ಕಂಥ ಕನಕದಾಸರು ಮನುಷ್ಯನ ಜೀವನದೊಳಗ ಸಮಯಕ್ಕೆ ಸರಿಯಾಗಿ ಯಾವುದನ್ನು ಸಮಯಕ್ಕೆ ಸರಿಯಾಗಿ ಮಾಡಬೇಕೋ ಅದನ್ನು ಮಾಡದೇ ಇದ್ರೆ ನಮ್ಮ ಮನುಷ್ಯನ ಬದುಕಿಗೆ ಬೆಲೆ ಇಲ್ಲ ಅಂತಕ್ಕಂಥದ್ದನ್ನು ತಮ್ಮ ಒಂದು ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೆದಿದ್ದಾರೆ. ಈ ಪದ್ಯಗಳ ಅರ್ಥವನ್ನು ನಾವು ಜೀವನದೊಳಗೆ ಅಳವಡಿಸಿಕೊಂಡು ಅರ್ಥಾನುಸಂಧಾನ ಮಾಡಿಕೊಂಡು ಬಿಟ್ರೆ ಭಗವಂತನ ಪ್ರಾಪ್ತಿ ಬಹಳಷ್ಟು ಸುಲಭ ಸರಳವಾಗಿರ್ತತಿ ಅಂತಕ್ಕಂಥದ್ದು. ಅದಕ್ಕೆ ಪದ್ಯದೊಳಗೆ ಬಹಳಷ್ಟು ಸುಂದರವಾಗಿ ಬರೀತಾರ. ಬಾಯಿ ನಾರಿದ ಮೇಲೆ ಏಕಾಂತವೇ, ತಾಯಿ ತೀರಿದ ಮೇಲೆ ತವರಾಸೆಯೇ. ಅಂದ್ರ ತಾಯಿ ಇದ್ದಾಗನ ತಾಯಿಯ ಒಂದು ಪ್ರೀತಿಯನ್ನ, ತಾಯಿಯ ಒಂದು ಮಮತೆಯನ್ನ, ಕರುಣೆಯನ್ನ ನಾವು ಅನುಭವಿಸ್ಬೇಕು. ತಾಯಿ ತೀರಿದ ನಂತರ ಆ ತವರೀರು ತವರೂರಿನ ಆಶೆಯನ್ನ ಬಿಟ್ಟು ಬಿಡಬೇಕಂತ ಹೇಳಿ ಸ್ಪಷ್ಟವಾಗಿ ಹೇಳ್ತಾರವರು. ಬಾಯಿ ನಾರಿದ ಮೇಲೆ ಏಕಾಂತವೇ, ನಾವು ಒಬ್ಬರೇ ಎಲ್ಲಿ ತನಕ ಇರ್ಬೇಕಂತಂದ್ರ ಮತ್ತೊಬ್ಬರಿಗೆ ತೊಂದರೆ ಯಾಗುವ ಒಂದು ಸಮಯದವರೆಗೆ ನಾವು ಕುತ್ಕೊಳ್ಬಾರ್ದು ಅಂತಕ್ಕಂಥದ್ದು. ಅದಕ್ಕೆ ನಾವು ಸುಮ್ಮನೆ ಕುಂತು ಕುಂತು ನಮ್ಮ ಬಾಯಿ ವಾಸನೆ ಬರೋ ತನಕನೂ ಸಹಿತ ಸುಮ್ಮನೆ ಕುಂತು ಮತ್ತೊಬ್ಬರಿಗೆ ಬೇಸರ ಆಗಬಾರ್ದು ಅಂತಕ್ಕಂಥದ್ದನ್ನ ಈ ಒಂದು ನುಡಿಯಲ್ಲಿ ಹೇಳ್ತಾರೆ. ಕಣ್ಣು ಕೆಟ್ಟ ಮೇಲೆ ಕಡುರೂಪ ಚೆಲ್ವಿಕೆಯೇ, ಬಣ್ಣ ಗುಂದಿದ ಮೇಲೆ ಬಹುಮಾನವೇ. ನಮಗ ನೋಡುವಂಥ ದೃಷ್ಟಿನ ಹೋದ ಮ್ಯಾಲ ಭಾಳ ಸುಂದರವತಿಯಾಗಿರ್ತಕ್ಕಂಥ ಆ ಅಪ್ಸರೆಯನ್ನೇ ಹೋಲ್ತಕ್ಕಂಥ ಆ ಆ ಸೌಂದರ್ಯದ ರಾಶಿಯಾಗಿರ್ತಕ್ಕಂಥ ಹೆಣ್ಣು ಮಗಳು ಬಂದು ನಮ್ಮ ಮುಂದೆ ನಿಂತ್ರ ಅದರಿಂದ ಏನು ಫಲ, ಏನು ಉಪಯೋಗ ಆಗುವುದಿಲ್ಲ. ಯಾಕಂತಂದ್ರ ನೋಡುವಂಥ ದೃಷ್ಟಿನ ಹೋಗಿಬಿಟ್ಟಿರ್ತತಿ. ಬಣ್ಣಗುಂದಿದ ಮೇಲೆ ಬಹುಮಾನವೇ. ನಾವೆಲ್ಲ ಸಾಧನೆಯನ್ನ ಮಾಡಿ ಆ ಸಾಧನೆಯ ಕೀರ್ತಿ ಶಿಖರವನ್ನು ಏರಿದಾಗ ಬಹುಮಾನ ಕೊಡಬೇಕು ಹೊರತು ಅದು ಸಾಧನೆ ಮರೆತು ಎಲ್ಲರೂ ತಮ್ಮ ಬದುಕನ್ನು ನಡೆಸುವಂಥ ಸಂದರ್ಭದೊಳಗ ಬಹುಮಾನ ಕೊಟ್ರ ಆ ಬಹುಮಾನಕ್ಕೆ ಬೆಲೆ ಇರುವುದಿಲ್ಲ. ಪುಣ್ಯ ತೀರಿದ ಮೇಲೆ ಪರಲೋಕ ಸಾಧನವೇ, ಸುಣ್ಣವಿಲ್ಲದ ವಿಳ್ಯವದು ಸಾರಸವೇ. ಪುಣ್ಯ ಇದ್ದಾಗನ ನಾವೇನು ಮಾಡ್ಬೇಕಂದ್ರ ಆ ಭಗವಂತನ ಒಂದು ಸಾಕ್ಷಾತ್ಕಾರವನ್ನು ಪಡೀಲಿಕ್ಕೆ, ಮೋಕ್ಷವನ್ನು ಸಂಪಾದನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ಬೇಕು ಹೊರತು ಆ ಪುಣ್ಯ ತೀರಿದ ಮ್ಯಾಲ ನಾವು ಪರಲೋಕಕ್ಕೆ ಹೋಗುವಂತ ಸಾಧನೆಯನ್ನು ಮಾಡಿದ್ರೆ ಅದು ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದು. ಸುಣ್ಣವಿಲ್ಲದ ವಿಳ್ಯವದು ಸಾರಸವದುವೆ. ಅದಕ್ಕೆ ಆ ವಿಳ್ಯದೆಲೆಯನ್ನು ಹಾಕ್ಕೋಬೇಕಂದ್ರ ನಾವು ಏನಿರ್ಬೇಕಂದ್ರ ಆ ಎಲ್ಲ ರಸಗಳನ್ನು ಉಂಟು ಮಾಡ್ತಕ್ಕಂಥ ಸುಣ್ಣವನ್ನ ನಾವು ಧರಿಸಿದ್ರೆ ಮಾತ್ರ, ಹಕ್ಕು ಹಚ್ಚಿಕೊಂಡ್ರೆ ಮಾತ್ರ ನಮಗ ಆ ವಿಳ್ಯಕ್ಕ ಏನಾಗತ್ತಂದ್ರ ಬೆಲೆ ಬರ್ತತಿ ಅಂತಕ್ಕಂಥದ್ದು.
ಕಿಲುಬಿನ ಬಟ್ಟಲೊಳು ಹುಳಿ ಕಲಸಿ ಉಣಬಹುದೇ, ಚಳಿಜ್ವರಕ್ಕೆ ಚಂದನದ ಲೇಪ ಹಿತವೇ. ನಮಗ ಆ ಕಿಲುಬು ಬಂದಂತ ಬಟ್ಟಲೊಳಗ ಹುಳಿಯ ಒಂದು ಪದಾರ್ಥವನ್ನು ಕಲಿಸಿ ಊಟ ಮಾಡಿದ್ರೆ ನಮಗದ ಆರೋಗ್ಯಕ್ಕೆ ಒಳ್ಳೆಯದನು ಒಳ್ಳೆಯದಾಗಾಕ ಸಾಧ್ಯನೇ ಇಲ್ಲ. ಅದರಿಂದ ರೋಗಾದಿಗಳು ಉತ್ಪತ್ತಿ ಆಗ್ತಾವ. ಅದಕ್ಕಾಗಿ ನಾವು ನಮ್ಮ ಒಂದು ಬಟ್ಟಲೊಳಗ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಊಟ ಮಾಡಿದ್ರೆ ಮಾತ್ರ ಅದು ನಮಗ ಏನು ಮಾಡ್ತೈತೆ ಅಂದ್ರೆ ಒಳ್ಳೆಯದನ್ನ ಮಾಡ್ತತಿ. ಅದಕ್ಕಾಗಿ ಸಮಯಕ್ಕೆ ಸರಿಯಾಗಿ ಊಟ, ಸಮಯಕ್ಕೆ ಸರಿಯಾಗಿ ನಿದ್ರೆ, ಸಮಯಕ್ಕೆ ಸರಿಯಾಗಿ ಪೂಜೆ, ಧ್ಯಾನ, ಯೋಗ, ಜಪ, ತಪ, ಭಜನೆ ಇವೆಲ್ಲಗಳನ್ನ ನಮ್ಮ ಪೂರ್ವಜರು ಸಮಯಕ್ಕೆ ಸರಿಯಾಗಿ ಮಾಡ್ಕೊಂಡು ಹೋಗ್ರಿ, ನಡೆಸ್ಕೊಂಡು ಹೋಗ್ರಿ ಅಂತ ಹೇಳಿ ಬಹಳಷ್ಟು ಒತ್ತು ಕೊಟ್ಟು ಹೇಳಿದಂತಹ ಒಂದು ಪರಿಸ್ಥಿತಿ. ಚಳಿ ಜ್ವರಕ್ಕೆ ಚಂದನ ಲೇಪವೇ. ಚ ಸ ಸ ಜ್ವರದಿಂದ ನಡುಗುವಂತಹ ಮನುಷ್ಯನಿಗೆ ಆ ಗ ಚಂದನವನ್ನು ಹಚ್ಚಿದ್ರ ಅವನ ಜ್ವರ ಮತ್ತಷ್ಟು ಏನಾಗುತ್ತೆ ಅಂದ್ರೆ ಉಲ್ಬಣ ಆಗ್ತತಿ. ಮೊಲೆ ಬಿದ್ದ ಹೆಣ್ಣಿನೊಳು ಮೋಹಕ್ಕೆ ಸೊಗಸೆ, ಬೆಲೆ ಬಿದ್ದ ಸರಕಿನೊಳು ಲಾಭ ಉಂಟೆ. ಅದಕ್ಕ ಹೆಣ್ಣು ತನ್ನ ವಯಸ್ಸನ್ನ ಕಳೆದುಕೊಂಡ್ಲಪ್ಪ ಅಂತಂದ್ರ ಅವಳಲ್ಲಿ ಯಾರೂ ಸಹಿತ ಮೋಹವನ್ನ ಮಾಡುವುದಿಲ್ಲ. ಅದೇ ರೀತಿ ಬೆಲೆ ಇಲ್ಲದೆ ಇರತಕ್ಕಂಥ ಒಂದು ವ್ಯಾಪಾರವನ್ನ, ಆ ವಸ್ತುಗಳನ್ನ ವ್ಯಾಪಾರ ಮಾಡಿದ್ರೆ ನಮಗ ಲಾಭ ಉಂಟಾಕತನು ಉಂಟಾಗುವುದಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರ ಸಮಯಕ್ಕೆ ಸರಿಯಾಗಿ ಬದುಕಬೇಕು. ಪಥ್ಯ ಸೇರದ ಮೇಲೆ ನಿತ್ಯ ಸುಖವೆನಬಹುದೇ, ಸತ್ವ ತಗ್ಗಿದ ಮೇಲೆ ಸಾಮರ್ಥ್ಯವೇ. ಪೃಥ್ವಿಯೊಳು ಕಾಗಿನೆಲೆ ಯಾದಿ ಕೇಶವ ನಿನ್ನ ಭಕ್ತಿ ಇಲ್ಲದ ಬಗೆ ಮುಕ್ತಿಯುಂಟೆ ಅಂತ ಹೇಳಿ. ನಾವು ಪ್ರತಿನಿತ್ಯ ಪಥ್ಯದ ಆಹಾರವನ್ನು ಊಟ ಮಾಡುವಂತವಾಗ ನಿನಗೆ ಭಾಳ ಸುಖ ಅದಿ ನೋಡಪ್ಪ, ನೀನು ಭಾಳ ಸುಖದಿಂದ ಅದೀನೋ ಅಂತ ಹೇಳಿ ಕೇಳಿದ್ರೆ ಏನಂತಾನಂದ್ರ, ಏನಪ್ಪಾ ಉಪ್ಪು ಖಾರ ಹುಳಿ ಏನು ಮುಟ್ಟೋದಿಲ್ಲ, ಸಪ್ಪು ಅನ್ನ ತಿನ್ನೋದು ಆ ಸತ್ತ ದೇಹ ಬದುಕಿಸ್ದಂಗ ಅಂತ ಹೇಳಿ ಹೇಳ್ತಾನ. ಅದಕ್ಕ ಪಥ್ಯದ ಆಹಾರದ ಉಣ್ಣೋಗ ಸುಖ ಇರುವುದಿಲ್ಲ. ಸತ್ವ ತಗ್ಗಿದ ಮೇಲೆ ಸಾಮರ್ಥ್ಯವೇ. ನಮ್ಮ ಒಂದು ದಿನಚರಿಯೊಳಗ ಸತ್ಯವನ್ನ ಬಿಟ್ವಿ ಅಂತಂದ್ರ ನಮಗೆ ಯಾವುದೂ ಸಹಿತ ಒಳ್ಳೇದಾಗೋದಿಲ್ಲ. ಪೃಥ್ವಿಯೊಳು ಕಾಗಿನೆಲೆ ಯಾದಿಕೇಶವ ನಿನ್ನ ಭಕ್ತಿ ಇಲ್ಲದವಗೆ ಮುಕ್ತಿಯುಂಟೆ. ಆ ಕಾಗಿನೆಲೆ ಯಾದಿಕೇಶವನ ಒಂದು ಭಕ್ತಿಯನ್ನ, ನಾಮಸ್ಮರಣೆಯನ್ನ, ಜಪವನ್ನ ಮಾಡದೇ ಇದ್ರ ನಮಗ ಮುಕ್ತಿ ಸಿಗುವುದಿಲ್ಲ. ಅದಕ್ಕಾಗಿ ನಮ್ಮ ಹತ್ರ ಸಮಯ ಇದ್ದಾಗ ನಮ್ಮ ಹತ್ರ ಸಮಯ ಇದ್ದಾಗ ಧ್ಯಾನವನ್ನ ಮಾಡಬೇಕು, ಆ ದೇವರ ಆರಾಧನೆಯನ್ನ ಮಾಡಬೇಕು, ಹಣವಿದ್ದಾಗ ದಾನವನ್ನ ಮಾಡಬೇಕು, ಮೈಯೊಳಗ ಶಕ್ತಿ ಇದ್ದಾಗ ತೀರ್ಥಕ್ಷೇತ್ರಗಳನ್ನ, ಪುಣ್ಯಕ್ಷೇತ್ರಗಳ ದರ್ಶನವನ್ನ ಮಾಡಬೇಕು. ಅಂದಾಗ ಮನುಷ್ಯನ ಜೀವನ ಸಾರ್ಥಕ ಆಗ್ತತಿ. ಸಮಯ ಮೀರಿ ಹೋದ ನಂತರ ನಾವೇನು ಮಾಡಿದ್ರು ಸಹಿತ ಅದಕ್ಕೆ ಫಲ ಸಿಗುವುದಿಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಮ್ಮ ಒಂದು ಪದ್ಯದೊಳಗ ಸುಂದರವಾಗಿ ಬರೆದಿದಾರ. ಇಂತಹ ಎಲ್ಲ ಆ ಸಂತರ ಶರಣರ ನುಡಿಗಳನ್ನ ಕೇಳಿ ನಮ್ಮ ಜೀವನದೊಳಗ ಅಳವಡಿಸಿಕೊಂಡ್ರು ನಾವು ಸಹಿತ ಭಗವಂತನ ಪ್ರಾಪ್ತಿಯನ್ನ ಪಡೆದುಕೊಳ್ಳಲಿಕ್ಕೆ ಯೋಗ್ಯರಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.